ಆಟೋ ಪೆಟ್ ರೈಡ್ ಈಗ ರ್ಯಾಪಿಡೋನಲ್ಲಿ ಹೊಸ ಸೇವೆ ಆರಂಭವಾಗಿದೆ. ಬರೀ ಪ್ಯಾಸೆಂಜರ್ನ ಮಾತ್ರ ಅಲ್ಲ, ಜೊತೆಗೆ ಅವ್ರ ಪೆಟ್ಸ್ಗಳನ್ನೂ ಕೂಡ ಕರ್ಕೊಂಡು ಹೋಗ್ತೀವಿ. ಪ್ರತಿ ರೈಡ್ನಲ್ಲೂ ಕನಿಷ್ಠ ₹100, ಜೊತೆಗೆ ಪ್ರತಿ ಕಿಲೋಮೀಟರ್ಗೆ 20ರಿಂದ 22 ರೂಪಾಯಿ ಸಂಪಾದನೆ ಮಾಡೋ ಒಳ್ಳೆ ಅವಕಾಶ. ಏನ್ ಮೇಡಮ್, ವೆಟನರಿ ಹಾಸ್ಪಿಟ್ಲನಾ?
ಹೌದು ಸರ್.
ಬನ್ನಿ ಮೇಡಮ್, ಕುತ್ಕೊಳ್ಳಿ. ಆಟೋ ಪೆಟ್ನಲ್ಲಿ ಪ್ರತಿ ರೈಡ್ಗೂ 30% ಎಕ್ಸ್ಟ್ರಾ ಸಿಗುತ್ತೆ. ಆದರೆ ಸ್ಪೆಷಾಲಿಟಿ ಅದಲ್ಲ.
ಓಕೆ ಸರ್, ತುಂಬ thanks.
ಇರಲಿ ಮೇಡಮ್. ಏನೋ ಕೋಕೋ, ಬೇಗ ಹುಷಾರಾಗಬೇಕು. ದುಡಿಯೋದಿದ್ದೇ ಇರುತ್ತೆ ಬಿಡಿ, ಆದರೆ ಇಂಥ ಮುಗ್ಧ ಜೀವಿಗಳಿಗೆ ಸಹಾಯ ಮಾಡ್ತೀವಲ್ಲ, ಅದಕ್ಕಿಂತ ಇನ್ನೇನು ಬೇಕು ಹೇಳಿ? ಬರೋಣ.